ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿ ಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೀವನದಲ್ಲಿ ನಾವು ಪ್ರತಿದಿನವೂ ಹಲವು ರೀತಿಯ ಸಂಕಷ್ಟಗಳು, ಸಂಶಯಗಳು ಮತ್ತು ನೋವಿನ ಸನ್ನಿವೇಶಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ನಮ್ಮ ಪ್ರಯತ್ನಗಳು ವಿಫಲವಾಗುವಂತಾಗುತ್ತದೆ, ಮನಸ್ಸು ನಿಶ್ಚಲವಾಗುತ್ತದೆ. ಆಗ ಯಾರಾದರೂ ಒಳಗಿನಿಂದ “ಹೆದರಬೇಡ ಮಗು, ನಾನಿದ್ದೇನೆ” ಎಂದು ಹೇಳುವ ಧ್ವನಿ ಕೇಳುತ್ತದೆ. ಅದು ಸಾಯಿಬಾಬಾ ಅವರ ಕೃಪೆಯ ನಾದ. ಸಾಯಿ ಸಚ್ಚರಿತ್ರೆ ಎಂಬುದು ಅದೆಂಥ ಗ್ರಂಥವೋ ಎಂದರೆ, ಅದು ದೇವರ ಬದುಕಿನ ಕಥೆಯಷ್ಟೇ ಅಲ್ಲ, ಅದು ಭಕ್ತನ ಜೀವನದ ದಾರಿ, ಮನದ ಕತ್ತಲೆಗೆ ಬೆಳಕು, ನೋವಿಗೆ ಪರಿಹಾರ ಮತ್ತು ಆತ್ಮಶಾಂತಿಯ ಪಾಠ. 7 ದಿನಗಳ ಪಾರಾಯಣ ಎನ್ನುವುದು ಬಾಬಾ ಅವರ ಆಶೀರ್ವಾದವನ್ನು ಆಕರ್ಷಿಸುವ ಒಂದು ದಿವ್ಯ ಪ್ರಕ್ರಿಯೆ. ಪ್ರತಿದಿನವೂ ಒಂದು ಭಾಗ ಓದಿ ಮನಸ್ಸಿನಿಂದ ಶರಣಾಗುವಾಗ ಬಾಬಾ ಅವರು ತಮ್ಮ ದಿವ್ಯಶಕ್ತಿ ಮೂಲಕ ನಿಮ್ಮ ಜೀವನ ಬದಲಾವಣೆ ಆರಂಭಿಸುತ್ತಾರೆ. ಮೊದಲ ದಿನ ಶರಣಾಗತಿಯ ಪ್ರಾರಂಭ. ಮೊದಲ ದಿನ ಸಚ್ಚರಿತ್ರೆಯ ಮೊದಲ ಅಧ್ಯಾಯವನ್ನು ಓದುವಾಗ ಒಂದು ಹೊಸ ದ್ವಾರ ತೆರೆದಂತಾಗುತ್ತದೆ. ಮನಸ್ಸು ಹೇಳುತ್ತದೆ, ನಾನು ಎಲ್ಲವನ್ನೂ ಬಾಬಾ ಅವರಿಗೆ ಅರ್ಪಿಸುತ್ತೇನೆ. ಹೀಗೆ ಪ್ರಾರ್ಥನೆ ಪ್ರಾರಂಭವಾದ ಕ್ಷಣದಲ್ಲಿ ನಿನ್ನೊಳಗಿನ ಭಯ, ಸಂಶಯ ನಿಧಾನವಾಗಿ ಕರಗುತ್ತದೆ. ಬಾಬಾ ಅವರ ಮುಖದ ಶಾಂತಿ ನಿನ್ನ ಮನದ ಪರದೆ ಮೇಲೆ ಮೂಡುತ್ತದೆ. ಈ ದಿನವು ನಂಬಿಕೆಯ ಬೀಜ ಬಿತ್ತುವ ದಿನ. ಎರಡನೇ ದಿನ ಶ್ರದ್ಧೆ ಮತ್ತು ಸಬೂರಿಯ ಪಾಠ. ಬಾಬಾ ಅವರು ಹೇಳಿದ ಪ್ರಸಿದ್ಧ ವಾಕ್ಯ, ಶ್ರದ್ಧೆ ಮತ್ತು ಸಬೂರಿ ಎಂಬುದು ಬದುಕಿನ ಮಂತ್ರ. ಎರಡನೇ ದಿನ ನೀನು ಓದುವಾಗ ಮನಸ್ಸು ಅರಿತುಕೊಳ್ಳುತ್ತದೆ, ತಕ್ಷಣ ಫಲ ಬರುವುದಿಲ್ಲ. ಆದರೆ ನಂಬಿಕೆ ಇರಿಸಿದರೆ ದೇವರು ತಡವಾದರೂ ತಪ್ಪದೆ ಕರುಣೆ ತೋರಿಸುತ್ತಾನೆ. ನಿನ್ನ ಪ್ರಾರ್ಥನೆಯ ಪ್ರತಿಧ್ವನಿ ಸ್ವರ್ಗದತ್ತ ಏರುತ್ತದೆ. ಈ ದಿನ ನಿನ್ನ ಹೃದಯಕ್ಕೆ ಶಾಂತಿ ಬರುವುದು ಆರಂಭವಾಗುತ್ತದೆ. ಮೂರನೇ ದಿನ ಕರ್ಮದ ಪರಿಹಾರ. ಬಾಬಾ ಅವರು ಹೇಳುತ್ತಾರೆ, ನಾನು ನನ್ನ ಭಕ್ತರನ್ನು ಎಂದಿಗೂ ಬಿಟ್ಟು ಬಿಡುವುದಿಲ್ಲ. ಮೂರನೇ ದಿನ ಪಾರಾಯಣ ಓದುವಾಗ ನಿನ್ನ ಹಳೆಯ ಕರ್ಮಗಳು ನಿಧಾನವಾಗಿ ಶಮನವಾಗುತ್ತವೆ. ಅಜ್ಞಾತ ಭಯಗಳು ಕರಗುತ್ತವೆ. ನೀನು ತಡೆದುಕೊಳ್ಳಲಾರದ ನೋವಿನ ಕ್ಷಣಗಳಲ್ಲಿ ಬಾಬಾ ಅವರು ನಿನ್ನ ಬೆನ್ನಿನ ಮೇಲೆ ಕೈಯಿಡುವಂತೆ ಅನಿಸುತ್ತದೆ. ನಿನ್ನ ಕಣ್ಣೀರು ಬಿದ್ದು ಆಶೀರ್ವಾದವಾಗುತ್ತದೆ. ನಾಲ್ಕನೇ ದಿನ ಮನಃಶುದ್ಧೀಕರಣ. ಈ ದಿನ ಓದುವಾಗ ಹೃದಯದ ಕಪ್ಪು ಆಲೋಚನೆಗಳು ಕರಗುತ್ತವೆ. ಬಾಬಾ ಅವರ ವಾಕ್ಯಗಳಲ್ಲಿ ತೀವ್ರವಾದ ಪ್ರೀತಿ ತುಂಬಿರುತ್ತದೆ. ನನ್ನತ್ತ ಒಂದು ಹೆಜ್ಜೆ ಇಡು, ನಾನು ನಿನ್ನತ್ತ 10 ಹೆಜ್ಜೆ ಬರುತ್ತೇನೆ. ಈ ದಿನ ನಿನ್ನೊಳಗೆ ನಿಜವಾದ ಪ್ರಾರ್ಥನೆಯ ಅರ್ಥ ಅರಿವಾಗುತ್ತದೆ. ನಿನ್ನ ಮಾತು, ನಿನ್ನ ಚಿಂತನೆ, ನಿನ್ನ ನೋಟ ಎಲ್ಲವೂ ಸೌಮ್ಯವಾಗುತ್ತದೆ. ಐದನೇ ದಿನ ಬದಲಾವಣೆಯ ಬೆಳಕು. ನೀನು ಓದಿದ ಪ್ರತಿ ಪದ್ಯವು ನಿನ್ನ ಜೀವನದಲ್ಲಿ ಬೆಳಕಿನ ಕಿರಣ ತರಲು ಶುರುವಾಗುತ್ತದೆ. ಈ ದಿನದಿಂದ ನೀನು ನಿನ್ನೊಳಗಿನ ಶಕ್ತಿಯನ್ನು ಅರಿತುಕೊಳ್ಳುತ್ತಿ. ನೀನು ಹತಾಶೆಯಿಂದ ಬಲಿಷ್ಠನಾಗುತ್ತಿ. ಸಾಯಿ ನಿನ್ನೊಳಗೆ ಕೆಲಸ ಮಾಡುತ್ತಿದ್ದಾರೆ ಎಂಬ ಭಾವನೆ ಮೂಡುತ್ತದೆ. ಯಾವ ಸಮಸ್ಯೆಯಾದರೂ ಅದು ಒಂದು ಪಾಠ ಎಂದು ಕಾಣುತ್ತಿ. ಆರನೇ ದಿನ ಕೃಪೆಯ ಪ್ರತ್ಯಕ್ಷ ಅನುಭವ. ಈ ದಿನವು ಅಚ್ಚರಿಯ ದಿನ. ಒಂದು ಅಸಾಧ್ಯ ಕೆಲಸ ಸುಲಭವಾಗಿ ನಡೆಯಬಹುದು ಅಥವಾ ಯಾವುದೋ ಸಂಕಷ್ಟದಿಂದ ತಕ್ಷಣ ಬಿಡಿಸಿಕೊಳ್ಳಬಹುದು. ಬಾಬಾ ಅವರ ದಯೆ ಅಲೌಕಿಕ. ಅವರು ಹೇಳದೆ ಸಹ ನೆರವಾಗುತ್ತಾರೆ. ಈ ದಿನ ನಿನ್ನ ನಂಬಿಕೆ ಇನ್ನೂ ಗಾಢವಾಗುತ್ತದೆ. ನೀನು ಹೇಳುತ್ತಿ, ಬಾಬಾ, ನೀನಿಲ್ಲದೆ ನಾನು ಏನೂ ಅಲ್ಲ. ಏಳನೇ ದಿನ ಆತ್ಮಶಾಂತಿಯ ದಿವ್ಯ ಸ್ಪರ್ಶ. ಪಾರಾಯಣದ ಕೊನೆಯ ದಿನ ನಿನ್ನ ಮನಸ್ಸು ಸಂಪೂರ್ಣ ಶಾಂತವಾಗಿರುತ್ತದೆ. ಭಯ, ದುಃಖ, ಅಶಾಂತಿ ಎಲ್ಲವೂ ಮಾಯವಾಗುತ್ತವೆ. ಬಾಬಾ ಅವರ ಕೃಪೆಯ ಬೆಳಕು ನಿನ್ನ ಜೀವನದ ಪ್ರತಿಯೊಂದು ಭಾಗವನ್ನು ಬೆಳಗಿಸುತ್ತದೆ. ನೀನು ಪ್ರಾರ್ಥಿಸುತ್ತಿ, ಬಾಬಾ, ನಿನ್ನ ಆಶೀರ್ವಾದ ನನ್ನ ಜೀವನದ ಸೂರ್ಯನಾಗಿರಲಿ. ಈ ದಿನ ನಿನ್ನೊಳಗಿನ ನಂಬಿಕೆಯ ಬೀಜ ಈಗ ಬೃಹತ್ ವೃಕ್ಷವಾಗಿದೆ. ನಿನ್ನ ಹೃದಯದಲ್ಲಿ ಬಾಬಾ ಅವರ ನಾಮ ಪ್ರತಿಧ್ವನಿಸುತ್ತದೆ. ಓಂ ಸಾಯಿ, ಶ್ರೀ ಸಾಯಿ, ಜಯ ಜಯ ಸಾಯಿ. ಪಾರಾಯಣದ ನಂತರ ಫಲ. 7 ದಿನಗಳ ಈ ಪಾರಾಯಣವು ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ನೀನು ಹಿಂದೆ ಕಣ್ಣೀರಿಟ್ಟ ವಿಷಯಗಳು ಇಂದಿಗೆ ನಿನ್ನ ಶಕ್ತಿಯಾಗುತ್ತವೆ. ಬಾಬಾ ಅವರ ಕೃಪೆಯಿಂದ ನಿನ್ನ ಮನೆಯಲ್ಲೂ ಶಾಂತಿ, ಆರ್ಥಿಕ ಸ್ಥಿರತೆ, ಆರೋಗ್ಯ ಮತ್ತು ಪ್ರೀತಿ ತುಂಬಿ ಹರಿಯುತ್ತವೆ. ಅವರು ಹೇಳುತ್ತಾರೆ, ನಿನ್ನ ಪ್ರಾರ್ಥನೆ ನಾನು ಕೇಳದೆ ಬಿಡುವುದಿಲ್ಲ ಮಗು. ಜೀವನವು ಬದಲಾಗುತ್ತದೆ, ಆದರೆ ನನ್ನ ಕೃಪೆ ಶಾಶ್ವತ. ಪಾರಾಯಣದ ಫಲ ಕೇವಲ ಬಾಹ್ಯ ಜೀವನದಲ್ಲ, ಅದು ಒಳಗಿನ ಬದಲಾವಣೆಯಾಗಿದೆ. ನಿನ್ನ ಮನಸ್ಸು ಸಾಯಿಯ ಆಶ್ರಯದಲ್ಲಿ ನೆಮ್ಮದಿಯ ತಾಣ ಕಂಡುಕೊಳ್ಳುತ್ತದೆ. ನಿನ್ನ ಮಾತು ಮಧುರವಾಗುತ್ತದೆ. ನಿನ್ನ ಮನೋಭಾವ ಶಾಂತವಾಗುತ್ತದೆ. ನೀನು ಇತರರಿಗೆ ಸಹ ಪ್ರೇರಣೆಯಾಗಿ ಬೆಳಕಿನ ದಾರಿ ತೋರಿಸುತ್ತಿ. ಬಾಬಾ ಅವರ ಪಾರಾಯಣ ಒಂದು ಗ್ರಂಥ ಓದುವುದು ಮಾತ್ರವಲ್ಲ, ಅದು ಆತ್ಮಶುದ್ಧಿಯ ಯಾತ್ರೆ. 7 ದಿನಗಳಲ್ಲಿ ದೇವರ ಕೃಪೆ ನಿನ್ನೊಳಗೆ ಪ್ರತ್ಯಕ್ಷವಾಗುತ್ತದೆ. ಹೆದರಬೇಡ ಮಗು, ಬಾಬಾ ಅವರು ನಿನ್ನ ಜೊತೆಯಲ್ಲಿದ್ದಾರೆ. ನಿನ್ನ ಪ್ರಾರ್ಥನೆಗೆ ತಡವಾದರೂ ಉತ್ತರ ಖಚಿತ. ನಂಬಿಕೆ ಇರು, ಶ್ರದ್ಧೆ ಇರು, ಸಬೂರಿ ಇರು. ಬಾಬಾ ಅವರ ಆಶೀರ್ವಾದ ನಿನ್ನ ಜೀವನವನ್ನು ದಿವ್ಯ ಬೆಳಕಾಗಿಸುತ್ತದೆ.
ಬಾಬಾ ಅವರ ನೀನು ಪಾರಾಯಣ ಮಾಡು ಮಗು, ನಿನ್ನ ಮನದ ಆಸೆ ನನಗೆ ಗೊತ್ತು, ನಿನ್ನ ಕಣ್ಣೀರನ್ನು ಕೃಪೆಯ ಹೂವನ್ನಾಗಿ ಮಾಡುತ್ತೇನೆ. ಸಾಯಿಬಾಬಾ. ಓಂ ಸಾಯಿರಾಮ್.